Hi students, welcome to Anu Educational Studies. 8ನೇ ತರಗತಿ ಗಣಿತ ಭಾಗ 2, ಅಧ್ಯಾಯ 8, ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 8.2ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ 8.3ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ 1, ಕೆಳಗಿನ ಬೀಜೋಕ್ತಿಗಳ ಜೋಡಿಗಳನ್ನು ಗುಣಾಕಾರ ಮಾಡಿ. ಇಲ್ಲಿ ಬೀಜೋಕ್ತಿಗಳನ್ನು ಕೊಡಲಾಗಿದೆ. ಕೊಟ್ಟಿರುವಂತಹ ಬೀಜೋಕ್ತಿಗಳನ್ನು ಈಗ ನಾವು ಗುಣಾಕಾರ ಮಾಡೋಣ. ಮೊದಲನೇ ಪ್ರಶ್ನೆ 4p ಮತ್ತು q plus r ಎಂದು ಕೊಡಲಾಗಿದೆ. ಮೊದಲನೆಯದಾಗಿ ನಾವು ಇಲ್ಲಿ ಗುಣಾಕಾರ ಮಾಡುವಾಗ 4pನಿಂದ ಕ್ಯೂಗೂ ಮತ್ತು 4ಪಿಯಿಂದ ಆರ್ಗೂ, ಇಲ್ಲಿ ಪ್ರತಿಯೊಂದಕ್ಕೂ ನಾವು ಒಂದೊಂದು ಬಾರಿ 4ಪಿಯಿಂದ ಗುಣಿಸಬೇಕಾಗುತ್ತದೆ. ಲೆಕ್ಕ ಬಿಡಿಸೋಣ. ಇಲ್ಲಿ 4p q plus r, ಇಲ್ಲಿ ನೋಡಿ ಗುಣಾಕಾರ ಚಿಹ್ನೆಯನ್ನು ನಾವು ಉಪಯೋಗಿಸಿದ್ದೇವೆ. 4p ಗುಣಿಸು ಕ್ಯೂ ಪ್ಲಸ್ ಆರ್ ಆಗಿದೆ. ಈಗ 4ಪಿನಿಂದ ಮೊದಲನೆಯದಾಗಿ ನಾವು ಈಗ ಕ್ಯೂಗೆ ಗುಣಿಸಬೇಕು, ನಂತರ ಆರ್ಗೆ ಗುಣಿಸೋಣ. 4p ಗುಣಿಸು ಕ್ಯೂ, ಇಲ್ಲಿ 4p ಗುಣಿಸು ಕ್ಯೂ ಎಂದು ಬರೆದಿದ್ದೇವೆ. ಇಲ್ಲಿ ಚಿಹ್ನೆ ಪ್ಲಸ್ ಇದೆ, ಆದ್ದರಿಂದ ನಾವು ಪ್ಲಸ್ ಎಂದು ತೆಗೆದುಕೊಳ್ಳಬೇಕು. 4p ಗುಣಿಸು ಆರ್, ಈಗ ನಾವು ಆರನ್ನು ಗುಣಿಸಿದ್ದೇವೆ. ಪ್ರತಿಯೊಂದಕ್ಕೂ ಒಂದೊಂದು ಬಾರಿ 4ಪಿನಿಂದ ಗುಣಿಸಿ 4p ಗುಣಿಸು ಕ್ಯೂ ಪ್ಲಸ್ 4p ಗುಣಿಸು ಆರ್ ಆಗಿದೆ. ಇಲ್ಲಿ 4 ಹಾಗೆ ಇರಲಿ, ಇಲ್ಲಿ ಬೇರೆ ಯಾವುದೇ ಸಂಖ್ಯೆ ಇಲ್ಲ. ಪಿಯನ್ನು ಕ್ಯೂದಿಂದ ಗುಣಿಸಿದಾಗ ಪಿ ಕ್ಯೂ ಬಂದಿದೆ, ಪ್ಲಸ್ 4 ಇಲ್ಲೂ ಕೂಡ ಒಂದೇ ಸಂಖ್ಯೆ ಇದೆ, ಪ್ಲಸ್ ಪಿ ಗುಣಿಸು ಆರ್ ಪಿ ಆರ್ ಆಗಿದೆ. ಆದ್ದರಿಂದ ಗುಣಲಬ್ಧ 4pq plus 4PR ಆಗಿದೆ. ಪ್ರಶ್ನೆ ನಂಬರ್ 2, ಎ ಬಿ ಮತ್ತು ಎ ಮೈನಸ್ ಬಿ ಎಂದು ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನಾವು ಮೊದಲನೇ ಲೆಕ್ಕದಂತೆ ಎ ಬಿಯಿಂದ ಎ ಮತ್ತು ಮೈನಸ್ ಬಿಗೆ ಬೇರೆ ಬೇರೆಯಾಗಿ ಗುಣಿಸಬೇಕು. ಇಲ್ಲಿ ನೋಡಿ, ಮೊದಲನೆಯದಾಗಿ ಎ ಬಿಯಿಂದ ಎಗೆ ಗುಣಿಸಿದ್ದೇವೆ. ಎ ಬಿ ಗುಣಿಸು ಎ, ಇಲ್ಲಿ ಚಿಹ್ನೆ ಮೈನಸ್ ಇದೆ, ಮೈನಸ್ ಅನ್ನು ಇಡಿ. ಎ ಬಿ ಗುಣಿಸು ಬಿ, ಎ ಬಿಯನ್ನು ಈಗ ಬಿಗೆ ಗುಣಿಸಬೇಕು. ಈಗ ಇಲ್ಲಿ ನೋಡಿ, ಎ ಬಿ ಗುಣಿಸು ಎ ಎಂದು ಇದೆ. ಎ ಸಂಖ್ಯೆಗಳು 2 ಇವೆ. ಎ ಗುಣಿಸು ಎ ಎಂದರೆ ಎ ಸ್ಕ್ವೇರ್ ಆಗಿದೆ. ಬಿ ಒಂದೇ ಇದೆ, ಬಿ ಅನ್ನು ಹಾಗೆ ಇರಿಸಿ. ಮೈನಸ್ ಇಲ್ಲಿ ಎ ಒಂದೇ ಇದೆ, ಹಾಗೆ ಇರಲಿ. ಬಿ ಗುಣಿಸು ಬಿ, 2 ಬಿ ಇದೆ, ಆದ್ದರಿಂದ ಬಿ ಅನ್ನು ಬಿದಿಂದ ಗುಣಿಸಿದಾಗ ಬಿ ಸ್ಕ್ವೇರ್ ಬಂದಿದೆ, ಎ ಬಿ ಸ್ಕ್ವೇರ್. ಆದ್ದರಿಂದ ಗುಣಲಬ್ಧ A square B minus A B square ಆಗಿದೆ. ಪ್ರಶ್ನೆ 3, ಎ ಪ್ಲಸ್ ಬಿ 7 ಎ ಸ್ಕ್ವೇರ್ ಬಿ ಸ್ಕ್ವೇರ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಸಂಕಲನ ಚಿಹ್ನೆ ಬಂದಿದೆ, ಆದ್ದರಿಂದ ಈಗ ನಾವು ಇಲ್ಲಿ 7 ಎ ಸ್ಕ್ವೇರ್ ಬಿ ಸ್ಕ್ವೇರ್ನಿಂದ ಮೊದಲು ಎಗೆ, ನಂತರ 7 ಎ ಸ್ಕ್ವೇರ್ ಬಿ ಸ್ಕ್ವೇರ್ನಿಂದ ಬಿಗೆ ಗುಣಿಸಬೇಕು. ಈಗ ಇಲ್ಲಿ ಎ ಪ್ಲಸ್ ಬಿ ಗುಣಿಸು 7 ಎ ಸ್ಕ್ವೇರ್ ಬಿ ಸ್ಕ್ವೇರ್ ಎಂದು ಬರೆದಿದ್ದೇವೆ. ಈಗ ಇಲ್ಲಿ ನೋಡಿ, ಎ ಗುಣಿಸು 7 ಎ ಸ್ಕ್ವೇರ್ ಬಿ ಸ್ಕ್ವೇರ್, 7 A square B square. ನಂತರ ಇಲ್ಲಿ ಬಿದಿಂದ ಗುಣಿಸೋಣ. ಬಿ ಗುಣಿಸು 7 ಎ ಸ್ಕ್ವೇರ್ ಬಿ ಸ್ಕ್ವೇರ್ ಆಗಿದೆ. ಈಗ ಇಲ್ಲಿ ಸಂಖ್ಯೆ 7 ಮಾತ್ರ ಇದೆ, ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, 7ನ್ನು ಹಾಗೆ ಬರೆಯಿರಿ. ಎ ಗುಣಿಸು ಎ ಸ್ಕ್ವೇರ್ ಎ ಕ್ಯೂಬ್ ಆಗುತ್ತದೆ. ಇಲ್ಲಿ ಬಿ ಸ್ಕ್ವೇರ್ ಒಂದೇ ಇದೆ, ಇಲ್ಲಿ ಬಿ ಸಂಖ್ಯೆ ಇಲ್ಲ, ಆದ್ದರಿಂದ ಬಿ ಸ್ಕ್ವೇರನ್ನು ಹಾಗೆ ಬರೆಯಿರಿ. ಪ್ಲಸ್ ಇಲ್ಲೂ ಕೂಡ 7 ಮಾತ್ರ ಇದೆ, ಇಲ್ಲಿ 7 ಒಂದಲೇ 7 ಆಗುತ್ತದೆ. ಇಲ್ಲಿ ಎ ಸ್ಕ್ವೇರ್ ಎ ಒಂದೇ ಇದೆ, ಇಲ್ಲಿ ಎ ಸ್ಕ್ವೇರ್ ಹಾಗೆ ಬರೆಯಿರಿ. ಇಲ್ಲಿ ಬಿ ಸ್ಕ್ವೇರ್ ಗುಣಿಸು ಬಿ ಬಿ ಕ್ಯೂಬ್ ಆಗುತ್ತದೆ. ಆದ್ದರಿಂದ 7 ಎ ಸ್ಕ್ವೇರ್ ಬಿ ಕ್ಯೂಬ್ ಆಗಿದೆ. ಗುಣಲಬ್ಧ 7 A cube B square plus 7 A square B cube ಆಗಿದೆ. ಪ್ರಶ್ನೆ ನಂಬರ್ 4. ಈಗ ಇಲ್ಲಿ ಎ ಸ್ಕ್ವೇರ್ ಮೈನಸ್ 9 ಮತ್ತು 4 ಎ ಎಂದು ಕೊಟ್ಟಿದ್ದಾರೆ. ಈಗ ಇಲ್ಲಿ ನಾವು ಗುಣಿಸೋಣ. ಎ ಸ್ಕ್ವೇರ್ ಮೈನಸ್ 9 ಗುಣಿಸು 4 ಎ. ಈಗ ನಾವು ಎ ಸ್ಕ್ವೇರ್ನಿಂದ 4 ಎಗೆ ಮತ್ತು 9ರಿಂದ 4 ಎಗೆ ಗುಣಿಸಬೇಕು. ಎ ಸ್ಕ್ವೇರ್ ಗುಣಿಸು 4 ಎ, ಇಲ್ಲಿ ಚಿಹ್ನೆ ಮೈನಸ್ ಇದೆ, ಮೈನಸನ್ನು ಇಡಬೇಕು. ನಂತರ 9 ಗುಣಿಸು 4 ಎ, 9 ಗುಣಿಸು 4 ಎ ಎಂದು ಬರೆಯಲಾಗಿದೆ. ಇಲ್ಲಿ ಸಂಖ್ಯೆ 4 ಇದೆ, 4 ಎ ಸ್ಕ್ವೇರ್ ಗುಣಿಸು ಎ ಎ ಕ್ಯೂಬ್ ಆಗುತ್ತದೆ. ಇಲ್ಲಿ ಈಗ ಒಂಬತ್ನಾಲ್ಕಲೇ 36, ಎ ಮಾತ್ರ ಇದೆ, ಎ ಅನ್ನು ಹಾಗೆ ಬರೆಯಿರಿ. ನಾವು ಇಲ್ಲಿ ಹಿಂದಿನ ವಿಡಿಯೋಗಳಲ್ಲಿ ಬೀಜೋಕ್ತಿಗಳ ಗುಣಾಕಾರವನ್ನು ವಿವರಿಸಿದ್ದೇವೆ. ಇಲ್ಲಿ ಎ ಸ್ಕ್ವೇರ್ ಎ ಇಲ್ಲಿ 1 ಇದೆ ಎಂದು ನೀವು ತಿಳಿದುಕೊಳ್ಳಬೇಕು. ಇಲ್ಲಿ ನಾವು ಬೀಜೋಕ್ತಿಗಳ ಗುಣಾಕಾರ ಮಾಡುವಾಗ ಇಲ್ಲಿ ಮೇಲಿರುವ ಘಾತ ಸಂಖ್ಯೆಗಳನ್ನು ಕೂಡಿಸಬೇಕಾಗುತ್ತದೆ. ಆದ್ದರಿಂದ ಎ ಸ್ಕ್ವೇರ್ ಗುಣಿಸು ಎ ಎಂದಾಗ ನೀವು ಇಲ್ಲಿ 2 ಪ್ಲಸ್ 1 3 ಆಗುತ್ತದೆ, ಎ ಕ್ಯೂಬ್ ಎಂದು ಬರೆಯಬೇಕು. ಪ್ರಶ್ನೆ 5, P Q plus Q R plus R P ಮತ್ತು 0 ಎಂದು ಕೊಡಲಾಗಿದೆ. ಈಗ ನೀವು ಮೊದಲೇ ಕಲಿತಿದ್ದೀರಿ, ಯಾವುದೇ ಸಂಖ್ಯೆಗಳನ್ನು ನಾವು 0ಯಿಂದ ಗುಣಿಸಿದಾಗ ನಮಗೆ ಗುಣಲಬ್ಧ 0ಯಾಗಿಯೇ ಲಭಿಸುತ್ತದೆ. ಇಲ್ಲಿ ಬೀಜೋಕ್ತಿಗಳು ಕೂಡ ಅದೇ ರೀತಿ, ಬೀಜೋಕ್ತಿಗಳನ್ನು ಕೂಡ ನಾವು 0ಯಿಂದ ಗುಣಿಸಿದಾಗ ನಮಗೆ ಗುಣಲಬ್ಧ 0ಯೇ ಲಭಿಸುತ್ತದೆ. ಆದ್ದರಿಂದ P Q plus Q R plus R P ಗುಣಿಸು 0 ಈಕ್ವಲ್ಸ್ ಟು 0 ಎಂದು ನಾವು ಬರೆದಿದ್ದೇವೆ. ಇಲ್ಲಿ ಈಗ ಪ್ರಶ್ನೆ ನಂಬರ್ 2, ಕೋಷ್ಟಕ ಪೂರ್ಣಗೊಳಿಸಿ. ಈಗ ಕೋಷ್ಟಕವನ್ನು ನೋಡೋಣ. ಇಲ್ಲಿ ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಮೊದಲ ಬೀಜೋಕ್ತಿ, ಎರಡನೇ ಬೀಜೋಕ್ತಿ, ಇಲ್ಲಿ ಗುಣಲಬ್ಧ ಎಂದು ಕೊಡಲಾಗಿದೆ. ಇಲ್ಲಿ ನೀವು ಈ ಮೊದಲ ಬೀಜೋಕ್ತಿಗೆ ಎರಡನೇ ಬೀಜೋಕ್ತಿಯನ್ನು ಗುಣಿಸಿ ಗುಣಲಬ್ಧವನ್ನು ಬರೆಯಬೇಕು. ನಾವು ಇಲ್ಲಿ ಹಿಂದಿನ ಪ್ರಶ್ನೆಯಲ್ಲಿ ಗುಣಾಕಾರ ಮಾಡಿದಂತೆ ಇಲ್ಲೂ ಕೂಡ ನಾವು ಬೀಜೋಕ್ತಿಗಳನ್ನು ಗುಣಿಸುತ್ತಾ ಹೋಗೋಣ. ಇಲ್ಲಿ ಈಗ ಎ ಅನ್ನು ಬಿಗೆ ಗುಣಿಸಬೇಕು, ಪ್ಲಸ್ ಎ ಅನ್ನು ಸಿಗೆ, ಮತ್ತೆ ಪ್ಲಸ್ ಹಾಕಿ ಎ ಅನ್ನು ಡಿಗೆ ಗುಣಿಸಿ. ಈ ರೀತಿಯಾಗಿ ನಾವು ಇಲ್ಲಿ ಗುಣಲಬ್ಧವನ್ನು ಬರೆಯೋಣ.
ಮೊದಲನೇ ಸಂಖ್ಯೆ ಎ ಮತ್ತು B plus C plus D ಇದೆ. ಈಗ ಮೊದಲನೆಯದಾಗಿ ಎ ಗುಣಿಸು ಬಿ ಎ ಬಿ, ಎ ಗುಣಿಸು ಸಿ ಎ ಸಿ. ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಇಡಬೇಕು. ಎ ಗುಣಿಸು ಸಿ ಎ ಸಿ, ನಂತರ ಪ್ಲಸ್ ಚಿಹ್ನೆ, ಎ ಗುಣಿಸು ಡಿ ಎ ಡಿ ಆಗಿದೆ. ನಂತರ ಗಮನಿಸಿ, ಎರಡನೇ ಪ್ರಶ್ನೆ ಎಕ್ಸ್ ಪ್ಲಸ್ ವೈ ಮೈನಸ್ 5 ಎಂದು ಕೊಟ್ಟಿದ್ದಾರೆ. ಈಗ ನಾವು ಐದು ಎಕ್ಸ್ನಿಂದ ಇಲ್ಲಿರುವಂತಹ ಎಲ್ಲ ಸಂಖ್ಯೆಗಳನ್ನು ಗುಣಿಸಬೇಕು, ಅಥವಾ ಇಲ್ಲಿಂದ ಪ್ರತಿಯೊಂದರಿಂದಲೂ ನೀವು ಐದು ಎಕ್ಸ್ ವೈಯನ್ನು ಕೂಡ ಗುಣಿಸಬಹುದು. ಮೊದಲನೆಯದಾಗಿ ಇಲ್ಲಿ ಎಕ್ಸ್ ಇದೆ. ಇಲ್ಲಿ ಎಕ್ಸನ್ನು ಈ ಎಲ್ಲ ಸಂಖ್ಯೆಗೆ ಗುಣಿಸಿದಾಗ ಎಕ್ಸ್, ಇಲ್ಲಿ ಐದು ಎಕ್ಸ್ ವೈ ಇದೆ, ಐದು ಹಾಗೆ ಇರಲಿ. ಎಕ್ಸ್ ಗುಣಿಸು ಎಕ್ಸ್ ಎಕ್ಸ್ ಸ್ಕ್ವೇರ್ ಆಗುತ್ತದೆ. ವೈ ಇದೆ, ವೈ ಅನ್ನು ಬರೆದಿದ್ದೇವೆ. ಆದ್ದರಿಂದ ಐದು ಎಕ್ಸ್ ವೈ ಗುಣಿಸು ಎಕ್ಸ್ ಎಂದರೆ ಐದು ಎಕ್ಸ್ ಸ್ಕ್ವೇರ್ ವೈ ಆಗಿದೆ. ನಂತರ ಈಗ ವೈ ಅನ್ನು ನಾವು ಗುಣಿಸೋಣ. ಐದಕ್ಕೆ ಐದು ಹಾಗೆ ಇರಲಿ. ಇಲ್ಲಿ ಎಕ್ಸ್ ಮಾತ್ರ ಇದೆ, ಎರಡರಲ್ಲೂ ಎಕ್ಸ್ ಅನ್ನು ಹಾಗೆ ಇರಲಿ. ಈಗ ಎಕ್ಸ್ ಗುಣಿಸು ವೈ ಗುಣಿಸು ವೈ ವೈ ಸ್ಕ್ವೇರ್ ಆಗಿದೆ. ಈಗ ಚಿಹ್ನೆ ಮೈನಸ್ ಇದೆ, ಮೈನಸ್ ಚಿಹ್ನೆಯನ್ನು ಇಡಬೇಕು. ಈಗ ಐದನ್ನು ನಾವು ಗುಣಿಸಬೇಕಾಗಿದೆ. ಐದೈದಲೇ 25. ಇಲ್ಲಿ ಯಾವುದೇ ಬೀಜೋಕ್ತಿ ಇಲ್ಲ, ಎಕ್ಸ್ ವೈ ಇದೆ, ಆ ಎಕ್ಸ್ ವೈ ಅನ್ನು ಹಾಗೆ ಬರೆದಿದ್ದೇವೆ. ಮೈನಸ್ 25 ಎಕ್ಸ್ ವೈ. ಮೂರನೇ ಪ್ರಶ್ನೆ ಪಿ ಮತ್ತು ಆರು ಪಿ ಸ್ಕ್ವೇರ್ ಮೈನಸ್ ಏಳು ಪಿ ಪ್ಲಸ್ ಫೈವ್ ಎಂದು ಕೊಟ್ಟಿದ್ದಾರೆ. ಈಗ ಇಲ್ಲಿ ನಾವು ಪಿದಿಂದ ಆರು ಪಿ ಸ್ಕ್ವೇರ್ಗೆ ಗುಣಿಸಬೇಕು. ಇಲ್ಲಿ ಆರು, ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಆರಕ್ಕೆ ಆರನ್ನು ಹಾಗೆ ಬರೆದಿದ್ದೇವೆ. ಪಿ ಸ್ಕ್ವೇರ್ ಗುಣಿಸು ಪಿ ಎಂದರೆ ಪಿ ಕ್ಯೂಬ್ ಆಗಿದೆ. ಈಗ ಎರಡನೇ ಸಂಖ್ಯೆ ಮೈನಸ್ ಏಳು ಪಿಯಿಂದ ಗುಣಿಸೋಣ. ಮೈನಸ್ ಏಳು ಹಾಗೆ ಇರಲಿ, ಪಿ ಗುಣಿಸು ಪಿ ಪಿ ಸ್ಕ್ವೇರ್ ಆಗಿದೆ, ಪ್ಲಸ್ ಐದು ಗುಣಿಸು ಪಿ ಐದು ಪಿ. ಈಗ ನಾಲ್ಕನೇ ಪ್ರಶ್ನೆ ನಾಲ್ಕು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ ಮತ್ತು P square minus Q square ಎಂದು ಕೊಡಲಾಗಿದೆ. ಈಗ ನಾವು ಪಿ ಸ್ಕ್ವೇರ್ನಿಂದ ಮೊದಲನೆಯದಾಗಿ ನಾಲ್ಕು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರನ್ನು ಗುಣಿಸೋಣ. ಇಲ್ಲಿ ನಾಲ್ಕು ಹಾಗೆ ಇರಲಿ, ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ನಾಲ್ಕನ್ನು ಹಾಗೆ ಇಟ್ಟಿದ್ದೇವೆ. ಪಿ ಸ್ಕ್ವೇರ್ ಗುಣಿಸು ಪಿ ಸ್ಕ್ವೇರ್, ಇಲ್ಲಿ ಪಿ ಸ್ಕ್ವೇರ್ ಗುಣಿಸು ಪಿ ಸ್ಕ್ವೇರ್ ಎಂದರೆ ಪಿ ಘಾತ ನಾಲ್ಕು ಆಗುತ್ತದೆ, ಏಕೆಂದರೆ ಇಲ್ಲಿ ನಾಲ್ಕು ಪಿಗಳಿವೆ. ಈಗ ಕ್ಯೂ ಸ್ಕ್ವೇರ್, ಇಲ್ಲಿ ಯಾವುದೇ ಕ್ಯೂ ಸ್ಕ್ವೇರ್ ಇಲ್ಲ, ಆದ್ದರಿಂದ ಕ್ಯೂ ಸ್ಕ್ವೇರನ್ನು ಹಾಗೆ ಬರೆಯಿರಿ. ಚಿಹ್ನೆ ಮೈನಸ್ ಇದೆ, ಮೈನಸನ್ನು ಇಡಬೇಕು. ಈಗ ಕ್ಯೂ ಸ್ಕ್ವೇರ್ನಿಂದ ನಾವು ಈ ಬೀಜೋಕ್ತಿಯನ್ನು ಗುಣಿಸೋಣ. ಇಲ್ಲಿ ನಾಲ್ಕಕ್ಕೆ ನಾಲ್ಕು ಹಾಗೆ ಇರಲಿ, ಇಲ್ಲಿ ಪಿ ಸ್ಕ್ವೇರ್ ಇದೆ, ಇಲ್ಲಿ ಪಿ ಸ್ಕ್ವೇರ್ ಇಲ್ಲ, ಪಿ ಸ್ಕ್ವೇರ್ ಹಾಗೆ ಬರೆಯಿರಿ. ಕ್ಯೂ ಸ್ಕ್ವೇರ್ ಗುಣಿಸು ಕ್ಯೂ ಸ್ಕ್ವೇರ್, ಇಲ್ಲಿ ಎರಡು ಎರಡು ನಾಲ್ಕು ಆಗಿದೆ, ಕ್ಯೂ ಘಾತ ನಾಲ್ಕು. ಆದ್ದರಿಂದ ಇಲ್ಲಿ ಗುಣಲಬ್ಧ ನಾಲ್ಕು ಪಿ ಘಾತ ನಾಲ್ಕು ಕ್ಯೂ ಸ್ಕ್ವೇರ್ ಮೈನಸ್ ನಾಲ್ಕು ಪಿ ಸ್ಕ್ವೇರ್ ಕ್ಯೂ ಘಾತ ನಾಲ್ಕು ಆಗಿದೆ. ಪ್ರಶ್ನೆ ನಂಬರ್ 5, A plus B plus C ಗುಣಿಸು ಎ ಬಿ ಸಿ. ಈಗ ನಾವು ಇಲ್ಲಿ ಎ ಪ್ಲಸ್ ಬಿ ಪ್ಲಸ್ ಸಿ ಇಂದ ಎ ಬಿ ಸಿಯನ್ನು ಗುಣಿಸಬೇಕು. ಮೊದಲನೆಯದಾಗಿ ಎದಿಂದ ಗುಣಿಸೋಣ. ಎ ಗುಣಿಸು ಎ ಎ ಸ್ಕ್ವೇರ್, ಇಲ್ಲಿ ಬಿ ಸಿ ಉಳಿದಿದೆ, ಇಲ್ಲಿ ಬಿ ಸಿ ಇಲ್ಲ, ಹಾಗೆ ಬಿ ಸಿಯನ್ನು ಬರೆಯೋಣ. ಎ ಸ್ಕ್ವೇರ್ ಬಿ ಸಿ, ನಂತರ ಪ್ಲಸ್ ಚಿಹ್ನೆ ಇದೆ, ಪ್ಲಸ್ ಚಿಹ್ನೆಯನ್ನು ಇರಿಸಬೇಕು. ಈಗ ಎ ಬಿ ಸಿಯಿಂದ ಬಿಗೆ ಗುಣಿಸಬೇಕಾಗಿದೆ. ಎಯನ್ನು ಹಾಗೆ ಬರೆಯೋಣ, ಇಲ್ಲಿ ಎ ಇಲ್ಲ, ಆದ್ದರಿಂದ ಎ ಬಿ ಗುಣಿಸು ಬಿ ಬಿ ಸ್ಕ್ವೇರ್.
ಸಿ ಒಂದೇ ಇದೆ, ಸಿಯನ್ನು ಬರೆಯಿರಿ. A B square C plus ಈಗ ಸಿದಿಂದ ಗುಣಿಸಿದಾಗ ಎ ಬಿ ಹಾಗೆ ಬರೆಯಬೇಕು. ಸಿ ಗುಣಿಸು ಸಿ ಸಿ ಸ್ಕ್ವೇರ್ ಆಗುತ್ತದೆ. ಗುಣಲಬ್ಧ A square B C plus A B square C plus A B C square ಆಗಿದೆ. ಪ್ರಶ್ನೆ ನಂಬರ್ 3, ಗುಣಲಬ್ಧ ಕಂಡುಹಿಡಿಯಿರಿ. ಇಲ್ಲಿ 4 ಪ್ರಶ್ನೆಗಳನ್ನು ಕೊಡಲಾಗಿದೆ. ಈಗ ನಾವು ಗುಣಲಬ್ಧವನ್ನು ಕಂಡುಹಿಡಿಯೋಣ. ಮೊದಲನೇ ಪ್ರಶ್ನೆ ಎ ಸ್ಕ್ವೇರ್ ಗುಣಿಸು ಟು ಎ ಘಾತ 22 ಗುಣಿಸು ನಾಲ್ಕು ಎ ಘಾತ 26 ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಈಗ ಗುಣಾಕಾರ ಮಾಡುವಾಗ ಮೊದಲನೆಯದಾಗಿ ಸಂಖ್ಯೆಯನ್ನು ಗುಣಿಸಬೇಕು. ನಂತರ ಇಲ್ಲಿ ಎ ಅಂದರೆ ಇಲ್ಲಿ ಒಂದೇ ಬೀಜ ಪದವನ್ನು ಕೊಟ್ಟಿದ್ದಾರೆ. ಈ ಬೀಜ ಪದಗಳ ಮೇಲಿರುವಂತಹ ಘಾತ ಸಂಖ್ಯೆಗಳನ್ನು ಕೂಡಿಸಿ ಬರೆಯಬೇಕಾಗುತ್ತದೆ. ಈಗ ಮೊದಲನೇ ಪ್ರಶ್ನೆ ಬಿಡಿಸೋಣ. ಇಲ್ಲಿ ಮೊದಲನೆಯದಾಗಿ ನಾವು ಸಂಖ್ಯೆಗಳನ್ನು ಗುಣಿಸುತ್ತಿದ್ದೇವೆ. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ. ಇಲ್ಲಿ 2 ಮತ್ತು 4 ಇದೆ. 2 ನಾಲ್ಕಲೆ 8. ಈಗ ಎ ಅನ್ನು ನಾವು ಹಾಗೆ ಇರಿಸಿಕೊಂಡು ಇಲ್ಲಿ 2 22 26 ಇದೆ. ಈಗ ನಾವು ಇಲ್ಲಿ ಎ ಸ್ಕ್ವೇರ್ ಗುಣಿಸು ಎ ಘಾತ 22 ಗುಣಿಸು ಎ ಘಾತ 26 ಈ ರೀತಿ ಗುಣಾಕಾರ ಮಾಡಿದಾಗ ಇಲ್ಲಿ ಘಾತ ಸಂಖ್ಯೆಗಳನ್ನು ನಾವು ಕೂಡಿಸಬೇಕು. 2 ಪ್ಲಸ್ 22 ಪ್ಲಸ್ 26. ಇಲ್ಲಿ 26ಕ್ಕೆ 22 ಕೂಡಿಸಿದಾಗ 48 ಬರುತ್ತದೆ. 48ಕ್ಕೆ 2 ಕೂಡಿಸಿದಾಗ 50. ಆದ್ದರಿಂದ 8 ಎ ಘಾತ 50 ಇದು ಗುಣಲಬ್ಧ. ಪ್ರಶ್ನೆ ನಂಬರ್ 2, 2/3 ಎಕ್ಸ್ ವೈ ಗುಣಿಸು -9/10 ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಎಂದು ಕೊಟ್ಟಿದ್ದಾರೆ. ಈಗ ಗುಣಾಕಾರ ಮಾಡುವಾಗ ನಾವು ಮೊದಲನೆಯದಾಗಿ ಇಲ್ಲಿ ಸಂಖ್ಯೆಗಳನ್ನು ಗುಣಿಸಿಕೊಳ್ಳೋಣ. ಇಲ್ಲಿ 2/3 ಗುಣಿಸು -9/10. ಇಲ್ಲಿ ನಾವು ಯಾವುದೇ ಗುಣಾಕಾರವನ್ನು ಬೀಜೋಕ್ತಿಗಳಲ್ಲಿ ಮಾಡುವಾಗ ಮೊದಲನೆಯದಾಗಿ ಸಂಖ್ಯೆಯನ್ನು ಗುಣಿಸಿಕೊಳ್ಳಬೇಕು. ಆದ್ದರಿಂದ 2/3 ಗುಣಿಸು -9/10 ಎಂದು ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ ಎಕ್ಸ್ ಗುಣಿಸು ಎಕ್ಸ್ ಸ್ಕ್ವೇರ್ ಎಕ್ಸ್ ಕ್ಯೂಬ್ ಆಗಿದೆ, ವೈ ಗುಣಿಸು ವೈ ಸ್ಕ್ವೇರ್ ವೈ ಕ್ಯೂಬ್. ಈಗ ಇಲ್ಲಿ ಈ ಸಂಖ್ಯೆಗಳನ್ನು ಗುಣಿಸೋಣ. ಇಲ್ಲಿ ನೀವು ನೋಡಬಹುದು, ಮೂರು ಒಂದ್ಲೆ ಮೂರು, ಮೂರು ಮೂರಲೆ ಒಂಬತ್ತು, ಎರಡು ಒಂದ್ಲೆ ಎರಡು, ಎರಡು ಐದ್ಲೆ ಹತ್ತು ಆಗುತ್ತದೆ. ಇಲ್ಲಿ ಒಂದು ಒಂದು ಆಯಿತು, 3 ಮತ್ತು 5 ಉಳಿದಿದೆ, -3 ಮತ್ತು 5. ಆದ್ದರಿಂದ ಈಕ್ವಲ್ಸ್ ಟು -3/5 ಎಕ್ಸ್ ಕ್ಯೂಬ್ Y cube. ಇಲ್ಲಿರುವ ಸಂಖ್ಯೆಯನ್ನೇ ನಾವು ಬರೆದಿದ್ದೇವೆ, ಎಕ್ಸ್ ಕ್ಯೂಬ್ ವೈ ಕ್ಯೂಬ್. ಗುಣಲಬ್ಧ -3/5 ಗುಣಿಸು ಎಕ್ಸ್ ಕ್ಯೂಬ್ ಮತ್ತು ವೈ ಕ್ಯೂಬ್ ಆಗಿದೆ. ಪ್ರಶ್ನೆ ನಂಬರ್ 3, ಇಲ್ಲಿ -10/3 ಪಿ ಕ್ಯೂ ಕ್ಯೂಬ್ ಗುಣಿಸು 6/5 ಪಿ ಕ್ಯೂಬ್ ಕ್ಯೂ ಎಂದು ಕೊಟ್ಟಿದ್ದಾರೆ. ಈಗ ಮೊದಲನೆಯದಾಗಿ ನಾವು ಇಲ್ಲಿ ಸಂಖ್ಯೆ ಇರುವುದನ್ನು ಗುಣಿಸಬೇಕು. -10/3 ಗುಣಿಸು 6/5, ಪಿ ಗುಣಿಸು ಪಿ ಕ್ಯೂಬ್ ಪಿ ಘಾತ 4. ಇಲ್ಲಿ ಕ್ಯೂ ಕ್ಯೂಬ್ ಗುಣಿಸು ಕ್ಯೂ ಎಂದರೆ ಇಲ್ಲಿ ಕ್ಯೂ ಘಾತ ಕೂಡ 4 ಬಂದಿದೆ. ಈಗ ಇಲ್ಲಿ ನಾವು ಗುಣಾಕಾರ ಮಾಡಿದಾಗ ಐದು ಒಂದ್ಲೆ ಐದು, ಐದೆರಡ್ಲೆ ಹತ್ತು, ಮೂರು ಒಂದ್ಲೆ ಮೂರು, ಮೂರು ಎರಡ್ಲೆ ಆರು ಬಂದಿದೆ. ಇಲ್ಲಿ ಒಂದು ಒಂದು, ಛೇದದಲ್ಲಿ ಯಾವುದೇ ಸಂಖ್ಯೆ ಉಳಿಯುವುದಿಲ್ಲ. ಎರಡೆರಡ್ಲೆ ನಾಲ್ಕು ಬಂದಿದೆ. ನಾಲ್ಕು ಪಿ ಘಾತ ನಾಲ್ಕು ಕ್ಯೂ ಘಾತ ನಾಲ್ಕು ಇದನ್ನೇ ಇಟ್ಟಿದ್ದೇವೆ. ಪಿ ಘಾತ ನಾಲ್ಕು ಮತ್ತು ಕ್ಯೂ ಘಾತ ನಾಲ್ಕು ಆಗಿದೆ. ನಾಲ್ಕನೇ ಪ್ರಶ್ನೆ, ಎಕ್ಸ್ ಗುಣಿಸು ಎಕ್ಸ್ ಸ್ಕ್ವೇರ್ ಗುಣಿಸು ಎಕ್ಸ್ ಕ್ಯೂಬ್ ಗುಣಿಸು ಎಕ್ಸ್ ಘಾತ ನಾಲ್ಕು. ಇಲ್ಲಿ ಕೇವಲ ಎಕ್ಸ್ ಬೀಜೋಕ್ತಿ ಒಂದೇ ಇದೆ. ಆದ್ದರಿಂದ ಎಲ್ಲದರಿಂದ ನಾವು ಒಂದು ಎಕ್ಸ್ ಅನ್ನ ಕಾಮನ್ ಆಗಿ ತೆಗೆದುಕೊಂಡು ಇಲ್ಲಿರುವ ಘಾತ ಸಂಖ್ಯೆಗಳನ್ನು ಕೂಡಿಸಬೇಕು. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ ಎಂದರೆ ನಾವು 1 ಎಂದು ತೆಗೆದುಕೊಳ್ಳಬೇಕಾಗುತ್ತದೆ. ಆದ್ದರಿಂದ 1 ಪ್ಲಸ್ 2 ಪ್ಲಸ್ 3 ಪ್ಲಸ್ 4 ಈ ರೀತಿಯಾಗಿ ಬರೆದುಕೊಳ್ಳಿ. ಇಲ್ಲಿ 4 ಪ್ಲಸ್ 3 7, 7 ಪ್ಲಸ್ 2 9, 9 ಪ್ಲಸ್ 1 10 ಬಂದಿದೆ. ಆದ್ದರಿಂದ ಎಕ್ಸ್ ಘಾತ 10 ಇದು ಗುಣಲಬ್ಧ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 8.3ರ ಮೂರನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ 4 ಮತ್ತು 5ನೇ ಪ್ರಶ್ನೆಗಳಿಗೆ ಉತ್ತರಿಸೋಣ.